ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮದ್ದೂರಿನ ಕಾಶಿ ವಿಶ್ವನಾಥನ ಸನ್ನಿಧಾನಕ್ಕೆ ಉಡುಪಿಯ ಸೋಂದೆ ಮಠದ ಶ್ರೀಗಳಾದ ಶ್ರೀ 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 ವಿಶ್ವವಲ್ಲಭ ತೀರ್ಥ ಶ್ರೀಪಾದರು ಆಗಮಿಸಿದ ಕ್ಷಣ. ಶ್ರೀಗಳ ಆಗಮಿಸಿದ ಹಿನ್ನೆಲೆಯಲ್ಲಿ ಡಾಕ್ಟರ್ ರಾಘವೇಂದ್ರ ರಾವ್ ಪುರೋಹಿತರು ಆತ್ಮೀಯವಾಗಿ ಸ್ವಾಗತಿಸಿದರು. ನಂತರ ದೇಗುಲದ ಎಲ್ಲ ದೇವರುಗಳಿಗೆ ಪೂಜೆ ಸಲ್ಲಿಸಿದರು. ನಂತರ ರಾಘವೇಂದ್ರ ಪುರೋಹಿತರು ಶ್ರೀಗಳಿಗೆ ಪಾದಪೂಜೆಯನ್ನ ಸಲ್ಲಿಸಿದರು. ಶ್ರೀಗಳಿಗೆ ಇದೇ ವೇಳೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಂಕರ ಸಭಾ ಅಧ್ಯಕ್ಷರಾದ ಗುರುಸ್ವಾಮಿ, ತಾಲೂಕು ಬ್ರಾಹ್ಮಣ ಸಭಾ ಕಾರ್ಯದರ್ಶಿ ಸತ್ಯನಾರಾಯಣ ರಾವ್, ಸತ್ಯನಾರಾಯಣ ಬಿಳಿಯ, ಶಿವರಾಮು, ಸತೀಶ್ ಭಟ್, ಸಮಾಜ ಸೇವಕಿ ಮಮತಾ ಸೇರಿದಂತೆ ಮುಂತಾದ ಮುಖಂಡರು ಭಾಗವಹಿಸಿದರು.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೇದಸಾಧನಂ. ಹರ ನಮಃ ಪಾರ್ವತೀಪತಯೇ. ಹರಿ ಸರ್ವೋತ್ತಮ ವಾಯು ಶಿವೋತ್ತಮ.
ಆಗಮನ ಸಮಾಜ ಸೇವಕರಾದ ರವಿ ಅಂದ್ಬಿಟ್ಟು.
ಓಂ ಸುಬ್ರಹ್ಮಣ್ಯಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ರುದ್ರಾಭಿಷೇಕ. ನಮ್ಮ ತಾಯಿ ಭರತು ಅಂದ್ಬಿಟ್ಟು ಸಮಾಜ ಸೇವಕರು. ಪದ್ಧತಿ ಈಶಾನ್ಯ ಮುಖದಲ್ಲಿ ದೇವರಿಗೆ ಬ್ರಹ್ಮಸೂತ್ರ ಇದೆ. ರಾಜರಾಜ ಚೋಳರು ಕಣ್ವ ಋಷಿಗಳ ಕಾಲದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಾಲಿಗ್ರಾಮ ಶಿಲೆಯಿಂದ ಒಂದು ದೇವರನ್ನು ಬಹಳ ವೈಶಿಷ್ಟ್ಯವಾಗಿರುವಂಥದ್ದು. ಇನ್ನೊಂದು ಹಿಂದ್ಗಡೆ ಒಂದು
ಓಂ ನಮಃ ಶಿವಾಯ ನಮಃ.
ಅಧ್ಯಕ್ಷರೇ,
ನಮ್ಮ ಕಡೆ ಅಲ್ಲಿ ಸೇವೆ.
ದೇವರು ಒಳ್ಳೇದು ಮಾಡಲಿ.
ಈ ಕಡೆ ನೋಡಿ ಸರ್, ಹಂಗೆ ಸ್ವಲ್ಪ. ಹಾಂ.
ಶಿಷ್ಯ ಪರಂಪರೆ ವಿಜಯಲಕ್ಷ್ಮಿ ಮೇಡಮ್ ಅವರೇ ಬನ್ನಿ. ವಿಜಯಲಕ್ಷ್ಮಿ ಅಂದ್ಬಿಟ್ಟು ಸ್ಥಳೀಯ ಶಿಕ್ಷಕರು, ನಮ್ಮ ದೇವಸ್ಥಾನದ ಸದಾ ಭಕ್ತರು, ಶಂಕರ ಸಭಾ ಅಂತ ಆಡಳಿತ ಮಂಡಳಿ ಅದರ ಅಧ್ಯಕ್ಷರು, ಎಲ್ಲ ವ್ಯಾಖ್ಯಾನ ಮಂಟಪ ಇದೆ, ಎಲ್ಲ ಸದ್ಭಕ್ತರು ಸೇವೆ ನಡೆಸ್ತಾ ಇದ್ದಾರೆ.
ಮಾರ್ಗದರ್ಶನ ಮಾಡ್ತಾ ಇರ್ತದೋ ಅದೇ ರೀತಿಯಾಗಿ ಸಮಾಜದಲ್ಲಿರುವಂತಹ ದೇವಸ್ಥಾನಗಳು ಈ ಎಲ್ಲ ವ್ಯಕ್ತಿಗಳಿಗೆ, ಜನಗಳಿಗೆಲ್ಲ ಮಾರ್ಗದರ್ಶಕವಾಗಿರ್ತದೆ. ಜನರು ಯಾವ ದಿಕ್ಕಲ್ಲಿ ಸಾಗಬೇಕು, ಹೇಗೆ ಬದುಕಬೇಕು, ಧರ್ಮದಿಂದ ಹೇಗೆ ಸಾಗಬೇಕು ಅಂತ ಅಧ್ಯಾತ್ಮದ ದಾರಿಯನ್ನು ತೋರಿಸುವಂತಹ ಕೇಂದ್ರಗಳು ಈ ದೇವಸ್ಥಾನಗಳು. ಇದು ದೇವಸ್ಥಾನಗಳು ಕೇವಲ ಭಕ್ತಿಯ ಕೇಂದ್ರವಲ್ಲ, ಸಂಸ್ಕಾರ ಕೇಂದ್ರಗಳು ಆಗಿತ್ತು. ನಮ್ಮ ಜನಗಳಿಗೆ ಆಶ್ರಯ ತಾಣವೂ ಆಗಿತ್ತು. ಈ ಹಿಂದೆ ಎಲ್ಲ ಸಮುದ್ರಗಳಲ್ಲಿ ಬೋಟ್ಗಳಲ್ಲೆಲ್ಲ ಹಡಗುಗಳು ಹೋಗ್ತಾ ಇರಬೇಕಾದ್ರೆ ಈ ಹಿಂದಿನ ಕಾಲದ ದೀಪಸ್ತಂಭ ಅಂತ ಇರ್ತಾ ಇತ್ತು. ಅಂದರೆ ಸಮುದ್ರ ದಾರಿಯಲ್ಲಿ ಹೋಗುವಂಥ ನಾವಿಕರಿಗೆ ಆ ಒಂದು ದೀಪಸ್ತಂಭ ನಮ್ಮ ಮಾರ್ಗದರ್ಶನ ಮಾಡ್ತಾ ಇತ್ತು. ಈ ಒಂದು ಬೋಟ್ ಯಾವ ದಿಕ್ಕಲ್ಲಿ ಹೋಗಬೇಕು ಅಂತ ಸಮುದ್ರದಲ್ಲಿ ಸಾಗುವವರಿಗೆ ಒಂದು ಮಾರ್ಗದರ್ಶಕವಾಗಿ ಈ ಹಿಂದಿನ ಕಾಲದ ದೀಪಸ್ತಂಭವನ್ನು ಇಡ್ತಾ ಇದ್ರು. ಈಗಿನ ಕಾಲದ
ಹಾ, ತಗೊಳ್ಳಿ ತಗೊಳ್ಳಿ.
ತಗೊಳ್ಳಿಮ್ಮ, ತಗೊಳ್ಳಿಯಮ್ಮ, ಹಾಕಿಯಮ್ಮ.
ಅಲ್ಲಿ ಪುಷ್ಪಾರ್ಚನೆ ಮಾಡಿ, ಎಲ್ಲರೂ ಮಾಡಿ, ಗುರುಗಳ ಆಶೀರ್ವಾದ ಸಿಗ್ಲಿ.
ಕೃಷ್ಣವೇಣಿಯವರೇ ಬನ್ನಿ.
ತಟ್ಟೆ ಇಟ್ಬಿಡಿ.
ಪೂಜೆ ಇಷ್ಟೇ ಕೆಲಸ ಅಲ್ಲ, ಅದು ಸಮಾಜಮುಖಿಯಾಗಿದ್ದಾಗ ಮಾತ್ರ ದೇವಸ್ಥಾನಕ್ಕೆ ಒಂದು ಸಾರ್ಥಕ್ಯ ಬರ್ತದೆ. ಈ ದೃಷ್ಟಿಯಿಂದಲೇ ಪ್ರಾಚೀನರು ದೇವಸ್ಥಾನಗಳ ನಿರ್ಮಾಣವನ್ನು ಮಾಡಿದ್ದು. ಹಾಗೆ ಇವತ್ತಿನ ಈ ಮದ್ದೂರಿನಲ್ಲಿ ರುದ್ರದೇವರ ದೇವಸ್ಥಾನ, ಅದೇ ರೀತಿಯಾಗಿ ವಿಶಾಲಾಕ್ಷಮ್ಮ, ಸುಬ್ರಹ್ಮಣ್ಯ ಗಣಪತಿ
ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಇಟ್ಕೊಳ್ಳಿ.
ಈ ಕಡೆ ಬಂದ್ಬಿಡಿ, ಬನ್ನಿ. ಯೋಗೇಶ್ವರ ತಗೊಳ್ಳಿ ಹಂಗೆ.
ಸಿಗುತ್ತಲ್ಲ?
ವಿಗ್ರಹವನ್ನು ಮಾಡಿ ದೇವರ ಪುಟ್ಟ ವಿಗ್ರಹವನ್ನು ನೀವು ಪ್ರತಿಷ್ಠಾಪನೆ ಮಾಡ್ತೀರಿ. ಇಷ್ಟಿದ್ದು ಕೂಡ ಇಷ್ಟಿದ್ದು ಅಂಗಳ ರಸಬೀಜ ಇಷ್ಟಲ್ಲಿ ಯಾಕೆ ಬೇಕು ಅಂತ ಕೇಳಿದರೆ, ಈ ಊರಿಗೆ ಏನಾದರೂ ಆಪತ್ತು ಬಂತು ಅಂತಂದ್ರೆ, ನೆರೆ ಬಂತು ಅಂತಂದ್ರೆ, ಬರಗಾಲ ಬಂತು ಅಂತಂದ್ರೆ ಜನಗಳಿಗೆ ಆಶ್ರಯ ಕೊಡುವುದು ದೇವಸ್ಥಾನವೇ. ಈ ದೃಷ್ಟಿಯಿಂದ ಒಂದು ಮುಂದಾಲೋಚನೆ ಇಟ್ಟುಕೊಂಡು ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರೆಲ್ಲ ದೇವಸ್ಥಾನ ಕಡೆಯಲ್ಲಿ ಇದೆ, ಪಕ್ಕದಲ್ಲಿ ನರಸಿಂಹದೇವರು. ಹಾಗಾಗಿ ಎಲ್ಲ ದೇವರ ಅನುಗ್ರಹ ಆಗುವಂತಹ ಒಂದು ಕೇಂದ್ರ ಸ್ಥಾನ ಇದು ಮದ್ದೂರಿನಲ್ಲಿ. ಮತ್ತು ಬಹಳ ಒಂದು ಆತ್ಮೀಯತೆಯಿಂದ ವೈಭವದಿಂದ ಎಲ್ಲ ಸತ್ಕಾರವನ್ನು ಮಾಡಿದ್ದೀರಿ. ದೇವರು ಎಲ್ಲರಿಗೂ ವಿಶೇಷ ಅನುಗ್ರಹವನ್ನು ಮಾಡಲಿ. ನಮ್ಮ ಸಮಾಜ ಉತ್ತಮ ರೀತಿಯಲ್ಲಿ ಸಾಗಬೇಕು. ನಮ್ಮ ಸನಾತನ ಪರಂಪರೆಯನ್ನು, ಧರ್ಮವನ್ನು ಉಳಿಸುವಂತಹ ಮನೋಭಾವವನ್ನು ನಾವೆಲ್ಲ ಬೆಳೆಸಿಕೊಂಡು ಹೋಗಬೇಕು. ನಮ್ಮ ಮುಂದಿನ ಪ್ರಜೆಗಳಿಗೆ ಇದನ್ನೆಲ್ಲ ನಾವೆಲ್ಲ ಬೋಧಿಸಬೇಕು. ದೇವಸ್ಥಾನಗಳಿಗೆ ಪ್ರತಿನಿತ್ಯ ಬರುವಂತ ಆಗಬೇಕು. ಪ್ರತಿನಿತ್ಯ ಬರಲಿಕ್ಕಾಗದಿದ್ದರೂ ಕೂಡ ವಾರಕ್ಕೊಂದು ದಿವಸ ಆದರೂ ದೇವರ ದರ್ಶನವನ್ನು ಮಾಡಿ ದೇವರ ಸನ್ನಿಧಾನದಲ್ಲಿ ಒಂದು 5 ನಿಮಿಷ ಆದರೂ ಕುಳಿತುಕೊಂಡು ಹೋಗುವಂತಹ ಮನೋಭಾವವನ್ನು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ತಿಳಿಸುವಂತಾಗಬೇಕು. ಆವಾಗ ಮಾತ್ರ ನಮ್ಮ ಸನಾತನ ಪರಂಪರೆ ಉಳಿಲಿಕ್ಕೆ ಸಾಧ್ಯ. ಅದನ್ನೆಲ್ಲ ನಡೆಸುವಂತಾಗಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಮದ್ದೂರಿನ ವಿಶ್ವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದ್ದೇವೆ. ಒಂದು ಪ್ರಾಚೀನ ಸನ್ನಿಧಾನ, ನರಸಿಂಹದೇವರ ದೇವಸ್ಥಾನದ ಸಮೀಪದಲ್ಲಿ ಇರುವಂತಹ ಈ ಸನ್ನಿಧಾನಕ್ಕೆ ಬಂದಾಗ ಬಹಳ ಸಂತೋಷ ಆಯಿತು. ಇಲ್ಲಿನ ಭಕ್ತರು ಬಹಳ ಆತ್ಮೀಯತೆಯಿಂದ ಸ್ವಾಗತವನ್ನು ಮಾಡಿದ್ದಾರೆ. ದೇವಸ್ಥಾನಗಳು ನಮ್ಮ ಶ್ರದ್ಧಾ ಕೇಂದ್ರಗಳು, ಶ್ರದ್ಧಾ ಕೇಂದ್ರಗಳನ್ನು ಉಳಿಸಿಕೊಂಡು ಹೋಗುವಂಥ ಜವಾಬ್ದಾರಿ ಸಮಾಜಕ್ಕಿದೆ. ಈ ದೃಷ್ಟಿಯಿಂದ ಈ ದೇವಸ್ಥಾನ ಇನ್ನಷ್ಟು ಅಭಿವೃದ್ಧಿಯಾಗಿ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ವಿಶ್ವೇಶ್ವರ ದೇವರ ಅನುಗ್ರಹವನ್ನು ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ.
ನಮಃ. ಹರಿ ಓಂ. ಏನು ಇವತ್ತಿನ ದಿವಸ ವಿಶೇಷವಾಗಿರತಕ್ಕಂಥ ಶುಕ್ರವಾರ ಸಾಯಂ ಸಂಧ್ಯೆ ಗೋಧೂಳಿ ಸಮಯದಲ್ಲಿ ಉಡುಪಿಯ ಸೋಂದೆ ಮಠದ ಶ್ರೀಗಳು ಆಗಮಿಸಿದರು. ಮದ್ದೂರಿನ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿ ವಿಶ್ವನಾಥನ ಕ್ಷೇತ್ರಕ್ಕೆ ಆಗಮಿಸಿ ಕಾಶಿ ವಿಶ್ವೇಶ್ವರ ಸ್ವಾಮಿಗೆ ವಿಶೇಷವಾಗಿರತಕ್ಕಂಥ ಅಷ್ಟೋತ್ತರ ಪೂಜೆಗಳನ್ನು ಮಾಡಿ ಅವರಿಗೆ ಈಗ ಒಂದು ಕ್ಷೇತ್ರದಲ್ಲಿ ಪಾದಪೂಜೆನ ಏರ್ಪಡಿಸಲಾಗಿತ್ತು. ಆನಂತರ ಶ್ರೀಗಳು ಬಂದಿರತಕ್ಕಂಥ ಎಲ್ಲ ಭಕ್ತರ ಕುರಿತು ನಮ್ಮ ಸನಾತನ ಧರ್ಮದ ರಕ್ಷಣೆಗೆ ಮತ್ತಷ್ಟು ಅವರ ಪ್ರೋತ್ಸಾಹದ ಮಾತು ಎಲ್ಲ ಭಕ್ತರ ಕುರಿತು ಇತ್ತು. ನಮ್ಮ ಸನಾತನ ಧರ್ಮ ಉಳಿಬೇಕು, ನಮ್ಮ ಹಿಂದೂ ಧರ್ಮ ಪರಿಪೂರ್ಣವಾಗಿ ಮನೆ ಮನೆಯಲ್ಲೂ ಕಣಕಣದಲ್ಲೂ ಹಿಂದೂ ಹಿಂದೂ ಅಂತ ಪ್ರತಿಯೊಬ್ಬರಿಗೂ ಬರಬೇಕು ಅಂತ ಅವರು ಎಲ್ರಿಗೂ ಸಂಕಲ್ಪಪೂರ್ವಕವಾಗಿ ಆಶೀರ್ವಚನ ಮಾಡಿದರು. ಆ ಭಗವಂತ ಕಾಶಿ ವಿಶ್ವನಾಥ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ ನಾನು ಹೇಳ್ತೇನೆ.
ಈ ದಿವಸ ಉಡುಪಿಯ ಸೋಂದೆ ಮಠದ ಸ್ವಾಮೀಜಿಯವರು ನಮ್ಮ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಆಗಮಿಸಿದರು. ಇಂಥ ಒಂದು ಸಂದರ್ಭದಲ್ಲಿ ಬಂದು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಅದು ತುಂಬ ಎಲ್ಲ ನಮ್ಮ ಭಕ್ತಾದಿಗಳ ತುಂಬ ಸಂತೋಷವಾಯಿತು. ಅವರಿಗೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯಾದ ಶ್ರೀ ಶಂಕರ್ ಸಭಾವತಿಯಿಂದ ಒಂದು ಸನ್ಮಾನಿಸಲಾಯಿತು. ನಮ್ಮ ಎಲ್ಲ ಸದಸ್ಯರುಗಳು ಆಗಮಿಸಿ ಅವರಿಂದ ಆಶೀರ್ವಚನ ಪಡೆದವು. ತುಂಬ ಸಂತೋಷವಾಯಿತು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹರ ನಮಃ ಪಾರ್ವತಿ ಪತೇ.